ಹಾಂ, ಹೇಳ್ರಿ.
ಇದನ್ನ ಟ್ಯಾಕ್ಟ್ರ್ ಮಾಯ್ತ್ರಿ ಅದ?
ಇನ್ನೂ ಇಲ್ಲ, ಇಲ್ರಿ.
ಹ್ಞೂ ರೀ.
ಹಾಂ.
ಮತ್ತೆ ಯಾಕ್ರಿ, ಏನು ಕೊಡಾರ್ದಾರ?
ಹಾಂ ರೀ.
ಮತ್ತೆ ಎದಕ್ಕೆ ಕೊಡತ್ತಾರ ಹೇಳ್ರಿ?
ಮನ್ಯಾಗ ಪ್ರಾಬ್ಲಮ್ ರೀ.
ಹ್ಞೂ
ಇಲ್ಲ ರೀ, ಮಾರಿಲ್ಲ ರೀ ಏನಾರ.
ಹ್ಞೂ, ಹತ್ತು ಲಕ್ಷ ರೂಪಾಯಿ ಹಾಕ್ಯಾರ ರೀ ಈಗ ಮಾರೈತಿ ಸ್ಟೇಷನ್ದ.
ಏ ಇಲ್ರಿ.
ಹಾಂ ರೀ.
ಹಾಂ ರೀ.
ಮಾರಿಲ್ಲ ರೀ? ಮತ್ತೆ ಯಾರನ್ನೋ ಯಾರನ್ನೋ ಕೇಳ್ಯಾರ ರೀ ಅವ್ರ ಅವ್ರ ಪರ್ಸೋನಾಗಳು ತಮ್ಮ ಅತ್ತ.
ಇಲ್ಲ, ಮಾರಿಲ್ಲ. ಹಾಂ ರೀ.
ಅವ್ರ ತಂದ್ರಿಪ್ಪ ಮಾರೈತೆ ತಂದ್ರಿ.
ಅದ ಆಗಿತ್ತು ರೀ ಎಲ್ಲ ರೀ.
ಹ್ಞೂ ರೀ.
ಅವ್ರು ಒಲ್ ಅಂದ್ರಿ ಹಿಂದಾಗಡ್ಸೆ.
ಓಹೋ, ಹಿಂಗೆ ಐತೇನ್ರಿ? ಮಾ ಮಾರೋದೈತ್ರಿ, ಮಾರಿಲ್ಲ ರೀ?
ಹಾಂ ರೀ. ಕೊಟ್ಟಿದ್ದೇವೆ ರೀ.
ಹ್ಞೂ ರೀ.
ಅವ್ರು ಒಲ್ ಅಂದ್ರಿ.
ಏನು ರೊಕ್ಕ ಭಾಳ ಆತಂದ್ರನ್ರಿ ಏನ?
ಎಲ್ಲ ಮುಗಿಸಿದ್ದೇವೆ ರೀ.
ಹ್ಞೂ ರೀ. ಎಷ್ಟು ಆಗೈತ್ರಿ ಅದು?
ಫೋನ್ ಹಚ್ತೀನಿ. ಹಾಂ ರೀ.
ಎಷ್ಟು ಆಗೈತ್ರಿ ಅದು?
ಅದು ಒಂಬತ್ತು ಅರವತ್ತು ರೀ.
ಹಾಂ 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 ಒಂಬತ್ತು ಅರವತ್ತು ಮುಗ್ದಿತ್ತು ರೀ.
ಹಾಂ ರೀ.
ಅವ್ರಿಗೆ ಮತ್ತೆ ಇಲ್ಲೇ ಬಿಜಾಪುರ ಅವ್ರು ತೊಗೊಂಡ್ರೇನು ರೀ?
ಹಾಂ ರೀ.
ಅದನ್ನ ಅಂದ್ರೆ ಬಿಜಾಪುರದವ್ರು ತೊಗೊಂಡಾರ ತಂದ್ರಿ ರೀ ಅವ್ರು.
ಹಾಂ ಹಾಂ ರೀ.
ಅವ್ರು ಇವಾಗ ಹಾಕ್ಯಾ ಇದನ್ನ ವಿಡಿಯೋ ಹಾಕ್ಯಾರಲ್ರಿ ಅವ್ರು.
ಹಾಂ ಹಾಂ ರೀ.
ಅದನ್ನ ಮತ್ತು ನಾನೇ ಮತ್ತೆ ಕೇಳ್ಬೇಕಂತ ಐತಿ ಅದನ್ನ ಏನಾರ ಅದನ್ನ ಕೇಳಿ ನೋಡ್ರಿ, ಅದನ್ನ ಕೊಟ್ಟಾರ ತಂದ್ರಿ ಅವ್ರು.
ಇಲ್ಲಿ ಕೊಟ್ಟಿಲ್ಲ ರೀ.
ಹಾಂ.
ಹಾಂ ರೀ.
ಈಗೇನು ಮನ್ಯಾಗ ಬೇ ಇದನ್ನ ಮಾಡತ್ತಾರನ್ರಿ ಏನ ಮತ್ತು?
ಮ ಈ ಗಾಡಿ ಕೊಡು ಅನ್ನತ್ತಾರ ಒಟ್ಟಾರ ಅವ್ರು.
ಮನ್ಯಾನವ್ರು ರೀ?
ಹಾಂ ರೀ.
ಹಾಂ ಹಾಂ ಈ ಬ್ಯಾರೇದು ಏನು ಇನ್ನು ಇನ್ನು ಕೊಟ್ರೆ ಮತ್ತೆ ಮುಗ್ದು ಹೋತ್ರಿ, ಮತ್ತೆ ಕಣ ಆಡ್ಸಂಗಿಲ್ಲ ಇದರಿಂದ.
ಏ, ಕನಕ್ ಬರ್ತೇವನ್ನ, ಕನಕ್ ಬಿಡುದಿಲ್ಲ. ಕನಕ್ ಇನ್ನೊಂದು ಗಾಡಿ ಐತಲ್ರಿ, ಮೊದ್ಲು ನಮ್ದು ಫೋರ್ಟಿ ಸೆವೆನ್ ಇತ್ತಲ್ರಿ.
ಹ್ಞೂ ರೀ.
ಆ ಗಾಡಿ ತರೋರು ಅದೇರಿ.
ಯಾ ಇದನ್ನ ಕ್ವಾಟ್ರನು ಮತ್ತೆ ಕಣಕ್ಕೆ ಬರಾವ್ರನ ರೀ?
ಏ, ಬರಾವ್ರಿ, ನಾವು ಬಿಡಂಗಿಲ್ಲ ರೀ.
ಹಿಂಗೈತ್ರಿ. ಅದನ್ನ ಕೇಳ್ರಿ ನಾನು ಇದನ್ನ ಮಾರೈತೆ ತಂದ್ರಿ ಅವ್ರು.
ಇಲ್ಲ ತಗೋರಿ, ಮಾರಿಲ್ಲ ತಗೋರಿ.
ಹಾಂ ಆಯ್ತು ಆಯ್ತು ರೀ. ಇದೇನು ಮತ್ತೇನು ಮುಂದೆ ಐತ್ರಿ ಮಾರೋದಾ ಇಲ್ರಿ ಅಣ್ಣ?
ಮುಂದೆ ಏನು ಮಾರ್ಬೇಕಂತ ಇಟ್ಟೇವ್ರಿ.
ಹಾಂ ಹಾಂ.
ಒಯ್ದ್ರ ಎಲ್ರಾಕಿ, ಇಲ್ಲಾಂದ್ರೆ ಬಿಡಲ್ರಕಿ, ಎಲ್ಲ ಬಂಪರ್ ಹುಚ್ಚಿ ಗಳ್ಯಾಕ್ ಬಿಡ್ತೇವ್ರಿ, ಇನ್ನೊಂದು ಗಾಡಿ ಐತ್ರಿ.
ಹ್ಞೂ ರೀ, ಅದನ್ನ ಅದು ಒಟ್ಟು ಅದನ್ನ ಕಣ ಆಡ್ತಾರನ್ರಿ ಇನ್ನೊಂದು ಗಾಡಿ?
ಹಾಂ ರೀ.
ಹಿಂಗೈತೆ ನೋಡ್ರಿ. ಆಯ್ತು ಆಯ್ತು ತಗೋರಿ ಹಂಗಾರೆ.
ಬಾಸ್ನು ಐತ್ರಿ ನಮ್ಮ ಕಡೆ.
ಬಾಸು ಐತ್ರಿ?
ಬಾಸ್ ಎರಡು ಮ್ಯಾಸಿ ಅದಾವ ರೀ, ಎರಡು ಸೋನಾಲಿಕ ಅದಾವ ರೀ.
ಹಾಂ ಹಾಂ ಈಗ ಸೋನಾಲಿಕಾನ ಐತೇನ್ರಿ ಇನ್ನೊಂದು?
ಹಾಂ ರೀ.
ಹಾಂ, ಅದನ್ನ ಹಾಕಾವ್ರಿ ಈಗ?
ಹಾಂ ರೀ.
ನಾಲ್ಕು ಗಾಡಿ ಇದಾವೆ ರೀ?
ನಾಲ್ಕು ಗಾಡಿ ಅದಾವ ರೀ ಪರ್ಸನ್.